ನಾಡಗೌಡ, ಲೇ ನಾಡಗೌಡ, ಎಲ್ಲಿದ್ದಿ ಬಾರಲೇ?
ಯಾಕ್ರಿ ಜನರ ಜನರ ಎಷ್ಟು ರಾವಾಗ ಬಂದಿರಿ ಅಪ್ಪ?
ಲೇ ಗಮಸ್ಸ, ಬಾಯಿ ಮುಚ್ಚಿಕೊಂಡು ನಿಲ್ಲು, ಇಲ್ಲ ಬಾಯಿ ಮೇಲೆ ಮಾತ್ರ ಹಲ್ಲು ಮುರಿದು ಹೋಗುತ್ತೇವೆ ಮಗನೇ.
ಈ ಸುತ್ತು ಹಳ್ಳಿಗೆ ದೇಸಾಯಿ ಇದ್ದ ಮಾತ್ರಕ್ಕೆ ಈ ಜಮೀನ್ದಾರ್ ನಾಡಗೌಡನಿಗೆ ಏ ಹಚ್ಚಿ ಮಾತನಾಡುತ್ತೀಯಾ?
ಏ, ನೀನ್ಯಾರು, ನಿನ್ನ ವಂಶ ಎಂತದು ಎಂದು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಊರಿನಲ್ಲಿ ಜಾತಿ ಜಾತಿಗಳಲ್ಲಿ ವಿಷದ ಯಜ್ಞ ಕುಂಡ ನಿರ್ಮಿಸಿ ಅದಕ್ಕೆ ಅನ್ಯಾಯದ ನೀರನ್ನು ಹಾಕಿ ಬೆಳೆಸಿ ಬ್ಲೇಡಿಗೆ ಕತ್ತರಿಸುವ ಸಸಿಯನ್ನು ಕೊಡ್ಡಲಿಯಿಂದ ಕತ್ತರಿಸುವಂತ ಮಾಡಿ ಅವರಿಬ್ಬರ ಕೈಯಿಂದ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿ ಅವರಿಬ್ಬರ ಕೈಯಿಂದ ಹಣ ಇಸಿದುಕೊಂಡು ಜೇಬಿಗೆ ಇಳಿಸಿಕೊಂಡು ಖಾದಿ ತೊಟ್ಟು ಡಿಮಾಂಡ್ ತೋರಿಸುವ ಬಣ್ಣ ಸೊಳೆ ಮಗ ಅನ್ನುವುದು ಗುರ್ತು. ಅಷ್ಟೇ ಅಲ್ಲ, ಊರಿನಲ್ಲಿ ತಮ್ಮ ನೆರಳಿಗೆ ಹಂಚಿಕೊಂಡು ಜೀವನ ಸಾಗಿಸುವ ಬಡವರಿಗೆ ಜನರ ಮಧ್ಯ ಕಡ್ಡಿ ಆಡಿಸುವ ಶಕುನಿ ಬುದ್ಧಿವಂತನೂ ಹೌದು. ಅಷ್ಟೇ ಅಲ್ಲ, ಎಷ್ಟೋ ಬಡ ರೈತರ ಆಸ್ತಿ ಪಾಸ್ತಿಯನ್ನು ಮೋಸದಿಂದ ಬರಿಸಿಕೊಂಡು ಅನ್ಯಾಯದ ಅರಮನೆ ಕಟ್ಟಿಸಿಕೊಂಡು ಮೆರೆಯುವ ಬಂಡ ಸೊಳೆ ಮಗ ಅನ್ನುವುದು ಗುರ್ತು.
ಗೊತ್ತಿದ್ದರು ಈ ನಾಡಗೌಡನೊಂದಿಗೆ ಹಾಗೆ ತಾನು ಸಾಧಿಸಲು ಮುಂದಾದರೆ ಮುಂದೊಂದು ದಿನ ಬೀದಿ ಏನಾಗುತ್ತೆ ದೇಸಾಯ್?
ಈ ದೇಸಾಯಿ ಯಾವತ್ತು ಧರ್ಮದಿಂದ ನಡೆಯುತ್ತಾನೆ, ಸತ್ಯವನ್ನೇ ನಡೆಯುತ್ತಾನೆ. ನಿನ್ನ ತರ ಅನ್ಯಾಯದ ಅನ್ಯಾಯದ ಹರಿಕಾಶದಲ್ಲಿ ಕರ್ಮಕುಂಡಲ ನಡೆಸುವುದಿಲ್ಲ. ಏ ನಾಡಗೌಡ, ಈ ಭೂಮಿಗೆ ಬಂದ ಮೇಲೆ ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡಬೇಕು. ಅದನ್ನು ಬಿಟ್ಟು ಹಣ ಸಿಗುತ್ತದೆ ಎಂದು ಹೇಸಿಗೆ ತಿಂದು ಮತ್ತೆ ನಾಲ್ಕು ಜನರ ಮಧ್ಯದಲ್ಲಿ ಎತ್ತಿ ತಿರುಗಾಡುವ ನಿಮ್ಮಂತ ನಾಲಾಯಕ ನಾಯಿಗಳ ಬಾಳ ಬಾಳ ಬಂದಾಯದ ಮೇಲೆ ಎಕ್ಕಡ ತೆಗೆದುಕೊಂಡು ಹೊಡೆಯುತ್ತಾರೆ ಈ ಸಮಾಜದ ಜನತೆ. ತಿಳಿದುಕ.
ದೇಸಾಯಿ, ಸುತ್ ನಿನ್ನ ಹಾರಾಟ ಚೀರಾಟಗಳು ಈ ಸರನಾಡಗೌಡನ ಮುಂದೆ ನಡೆಯುವುದಿಲ್ಲ. ಯಾವ ವಿಷಯದ ಮೇಲೆ ನನ್ನ ಮನೆಗೆ ಬಂದಿದ್ದೀಯಾ ಅಷ್ಟು ಬಗಳು?
ಏ ನಾಡಗೌಡ, ನಾನು ಬಗಳಲು ನಾಯಿ ಅಲ್ಲ. ನೀನು ಈ ಸಮಾಜದಲ್ಲಿ ಮಾಡುತ್ತಿರುವ ಅನ್ಯಾಯಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಗಂಡು ಗಚ್ಚಿ ಹಾಕಿ ಬಂದಿದ್ದಾನೆ ಈ ಧರ್ಮದ ಸಿಂಹ.
ಧರ್ಮದ ಶಿವ ದೇಸಾಯಿ, ನಿನ್ನ ಧರ್ಮದ ಮಾತುಗಳಿಗೆ ಆಯಸ್ಕಾಂತದಂತೆ ಅಂಟಿಕೊಳ್ಳಲು ಕಬ್ಬಿನ ಅಲ್ಲ, ಬಂಡೆಗಲ್ಲು ಇದ್ದಂತೆ. ದೇಸಾಯಿ, ಇಲ್ಲಿವರೆಗೂ ಸತ್ಯ ಧರ್ಮದಿಂದ ನಡೆದುಕೊಂಡು ನೀನು ಗಳಿಸಿದ್ದಾದರೂ ಏನು? ಸುಮ್ಮನೆ ಸತ್ಯ ಧರ್ಮ ಎಂದು ಹೋರಾಟದ ಹಾದಿ ಹಿಡಿದರೆ ನಾಳೆ ನೀನು ಸತ್ತಾಗ ಮಣ್ಣಿಗೆ ನಾಲ್ಕು ದುಡ್ಡು ಇರೋದಿಲ್ಲ ದೇಸಾಯಿ, ತಿಳಿದುಕೋ.
ಏ ನಾಡಗೌಡ, ಸೂಳಿ ತಾನು ಕೆಲಸುವುದಲ್ಲದೆ ತನ್ನ ಅವಳ ಸಂಗಡದವಳನ್ನು ಕೆಲಸಿದಳು ಎನ್ನುವಂತೆ ನೀನು ಸಗಣಿ ತಿನ್ನುವ ಕೆಲಸ ಮಾಡುವುದರ ಜೊತೆಗೆ ನನ್ನ ತಮ್ಮನನ್ನು ಅಡ್ಡುದಾರಿ ಹಿಡಿಸಿ ಬಿಟ್ಟಿರಲೇ ಹಡಕಸಿಬಿ ಜಾತಿಯವನೇ.
ಏ ದೇಸಾಯಿ, ಈ ಹಳ್ಳಿಗಳಲ್ಲಿ ಗೌರವಸ್ಥ ಮನುಷ್ಯನಾಗಿದ್ದುಕೊಂಡು ಈ ದಳಪತಿ ನಾಡ ಜಮೀನ್ದಾರ್ ನಾಡಗೌಡನಿಗೆ ಬಾಯಿಗುದ್ದ ಬಿಡುತ್ತೀಯಾ? ದೇಸಾಯಿ, ತಮ್ಮನಿಗೆ ನೀತಿ ಬೋಧ ತಿಳಿಸಿಕೊಳ್ಳಾರದ ಮನುಷ್ಯ ಇನ್ನು ಈ ಸುತ್ತು ಹಳ್ಳಿಗಳ ಡೊಂಕನ್ನು ತಿದ್ದಲು ಸಾಧ್ಯವೇ ಗುಮಾಸ್ತ?
ಹೇಳ್ರಿ ಗೌಡ್ರ. ಅಲ್ರಿ ದೇಸಾಯಿ ಅವ್ರ, ನಿಮ್ ಮನ್ಯಾನ್ ದಾಸಿ ತೂತ ನಿಮಗ್ ಗೊತ್ತಿಲ್ಲ, ಇನ್ನೊಬ್ಬರು ದಾಸಿ ತೂತು ನೀವ ಮಾಡ್ತೀರಿ ಅಂತೇನೆ.
ಏ ಗುಮಸ್ತ, ನಿಮ್ಮಂತ ನಾಲಾಯಕ ಹಿರಿಯರು ಈ ನಾಡಗೌಡನ ಗೌಡಿಕೆ ವಿಷ ಜಂತುಗಳು ಹಳ್ಳಿ ಹಳ್ಳಿಯಲ್ಲಿ ತುಂಬಿಕೊಂಡಿರುವಾಗ ಊರಿನಲ್ಲಿ ಖಾಲಿ ಇರುವ ಸೊಳೆ ಮಕ್ಕಳು ಹಿರಿತನ ಮಾಡಿ ಊರಿನಲ್ಲಿ ಪಾರ್ಟಿ ಪಂಗಡ ಮಾಡಿಸುತ್ತೀರಾ. ಸತ್ಯವಂತ ನ್ಯಾಯ ಹೇಳುವ ಹಿರಿಯರನ್ನು ಮೂಲೆಯಲ್ಲಿ ಕುಂದರಿಸಿ ಅನ್ಯಾಯವಂತರ ಬಾಲ ಹಿಡಿದು ಸತ್ಯವಂತರ ಸಮಾಧಿ ಮಾಡಿರಿ. ತೂಲಿಮ ಜಲಮಕ್ಕೆ ನಾಚಿಕೆ ಆಗಬೇಕು.
ನಾಚಿಕೆ ದೇಸಾಯ್, ಈ ಸಮಾಜದಲ್ಲಿ ನಾಚಿಕೆ ಬಿಟ್ಟು ನಿಂತಾಗಲೇ ಇಂದು ನಾನು ಸಾವಿರಾರು ಎಕರೆ ಭೂಮಿ, ನೂರಾರು ಬಂಗಲೆ, ಹತ್ತಾರು ಕಾರುಗಳು, ಕೋಟಿಗಟ್ಟಲೆ ಹಣ ಗಳಿಸಿಕೊಂಡು ಮೆರೆಯುತ್ತಿದ್ದಾನೆ ಈ ನಾಡಗೌಡ.
ಲೇ ನಾಡಗೌಡ, ನಾಳೆ ನೀನು ಸತ್ತಾಗ ಗಳಿಸಿದ್ದೆಲ್ಲ ಹೇರಿಕೊಂಡು ಸಾಯುವುದಿಲ್ಲ. ಇದ್ದಾಗ ಸಾವಿರಾರು ಬಡವರಿಗೆ ದಾನ ಧರ್ಮ ಮಾಡಬೇಕು. ಅಂದಾಗ ದೊಡ್ಡವರ ಮನೆತನಕ್ಕೆ ಒಂದು ಗೌರವ. ಅದನ್ನು ಬಿಟ್ಟು ಬಡವರಿಗೆ ಅನ್ಯಾಯ ಮಾಡುತ್ತಾ ಅಬಲೆಯರ ಮೇಲೆ ಬಲಾತ್ಕಾರ ಮಾಡುತ್ತಾ ಸಾಗಿದರೆ ಎಂದಲ್ಲ ನಾಳೆ ಅದೇ ಬಡವರು ಸಿಟ್ಟಿಗೆದ್ದು ನಿನ್ನ ರುಂಡ ಕಡಿದು ಊರಾಗಿಸಿಯ ಬಾಗಿಲಿಗೆ ಹಸಿರು ತೋರಣ ಕಟ್ಟಿದಂತೆ ಕಟ್ಟುತ್ತಾರೆ. ಎಚ್ಚರ
ಎತ್ತರ. ದೇಸಾಯ್, ಬಡಕುಂಡಿಗಳನ್ನು ಯಾವ ಆಯುಧದಿಂದ ಮಾತನಾಡಿಸಬೇಕು? ನಿಮ್ಮಂತ ಧರ್ಮವಂತ ಶ್ರೀಮಂತರನ್ನು ಎಲ್ಲಿ ಕಾಯಿಸಿ ಬಗ್ಗಿಸಿ ಹೊಡೆಯಬೇಕೆನ್ನೋ ಪಾಠವನ್ನು ಚೆನ್ನಾಗಿಯೇ ಓದಿಕೊಂಡಿದ್ದೇನೆ.
ನಾಡಗೌಡ, ನಾವೆಂದ ಮನುಷ್ಯ ಬಹಳ ದಿವಸ ಬದುಕುವುದಿಲ್ಲ. ಇದನ್ನು ತಿಳಿದುಕೊಂಡು ನಿನ್ನಷ್ಟಕ್ಕೆ ನೀ ಇದ್ದರೆ ಒಳ್ಳೆಯದು. ಇಲ್ಲವಾದರೆ ನಿನ್ನ ಪಾಲಿಗೆ ನಾನೇ ಜವರಾಗಬೇಕಾಗುತ್ತೆ. ಹುಷಾರ್.
ಹುಷಾರ್. ದೇಸಾಯ್, ಇನ್ನು ಕೇವಲ ಮೂರೇ ಮೂರು ದಿನಗಳಲ್ಲಿ ನಿನ್ನ ಧರ್ಮದ ಅರಮನೆಯನ್ನು ಕರ್ಮದ ಅಡ್ಡಾದ ಮನೆಯನ್ನಾಗಿ ಮಾಡದಿದ್ದರೆ ನನ್ನ ಗೌಡಿಗೆ ದರ್ಪಕ್ಕೆ ಧಿಕ್ಕಾರವಿರಲಿ. ದೇಸಾಯ್, ನಿನ್ನ ತಮ್ಮನಿಂದಲೇ ನಿನ್ನನ್ನು ಅವಮಾನಿಸಿ ನಿನ್ನನ್ನು ಹೊರದಬ್ಬಿಸಿ ನೀನು ಕುಳಿತುಕೊಂಡು ನ್ಯಾಯ ಹೇಳುವ ಧರ್ಮ ಪೀಠದಲ್ಲಿ ನಾನು ಕುಳಿತುಕೊಂಡು ನ್ಯಾಯ ಹೇಳದಿದ್ದರೆ ನಾನು ಹುಟ್ಟಿದ್ದಾದರೂ ಏನು ಪ್ರಯೋಜನ?
ನಾಡಗೌಡರೇ, ನಾಡಗೌಡರೇ,
ಬರಬೇಕು ಬರಬೇಕು ಬಡ ಬಸವಂತ, ಬಹಳ ದಿವಸದ ನಂತರ ನನ್ನ ಅರಮನೆಗೆ ನಿನ್ನ ಆಗಮನ.
ನೋಡಿ ನಾಡಗೌಡರೇ, ನಮ್ಮ ತಂದೆ ಕೇವಲ ಐವತ್ತು ಸಾವಿರ ರೂಪಾಯಿಯಲ್ಲಿ ನಿಮಗೆ ಹತ್ತು ಎಕರೆ ಭೂಮಿಯನ್ನು ಬಡ್ಡಿಗೆ ಹಾಕಿದ್ರಲ್ಲ, ಆ ಹೊಲವನ್ನು ನಿಮ್ಮ ಹಣ ತೆಗೆದುಕೊಂಡು ನಮ್ಮ ಹೊಲ ಬಿಟ್ಟು ಕೊಡು ಎಂದು ಕೇಳಲು ಬಂದಿರುವೆ.
ಹೊಲ? ಯಾವ ಹೊಲ, ಯಾವ ರೊಕ್ಕ, ನನಗೊಂದು ಅರ್ಥವಾಗವಲ್ಲದು.
ಗೌಡರೇ, ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಂದೆ ರಾಮರಾಯರು ಹತ್ತು ಎಕರೆ ಏರಿ ಭೂಮಿಯನ್ನು ನಿಮಗೆ ಐವತ್ತು ಸಾವಿರ ರೂಪಾಯಿ ಬಡ್ಡಿಗೆ ಹಾಕಿದ್ರಲ್ಲ, ನೆನಪಿಸಿಕೊಳ್ಳಿ.
ಓಹೋ, ಆ ಹೊಲದ ವಿಷಯವೇ? ನೋಡು ಬಸವಂತ, ಆ ಹತ್ತು ಎಕರೆ ಭೂಮಿಯನ್ನು ನಾನು ಎರಡು ಲಕ್ಷ ರೂಪಾಯಿಗಳಿಗೆ ಖರೀದಿ ಮಾಡಿಸಿಕೊಂಡಿದ್ದೇನೆ. ಬೇಕಾದರೆ ನನ್ನ ಹತ್ತಿರ ಸ್ಟಾಂಪ್ ಇದೆ. ಗುಮಾ ನಮ್ಮ ಗುಮಾಸ್ತನನ್ನು ಕೇಳು. ಗುಮಾಸ್ತ, ಬಸವಂತನಿಗೆ ತಿಳಿಸಿ ಹೇಳು.
ಹೇಳ್ರಿ ಗೌಡ್ರ. ನೋಡ್ಪ ತಮ್ಮ, ನೀವ್ ಇನ್ನು ಸಣ್ಣಾರಿದ್ರಿ, ನಿಮ್ಮಪ್ಪ ಎರಡ್ ಲಕ್ಷ ರೂಪಾಯಿ ನಮ್ ಗೌಡ್ರಿಗೆ ಖರೀದಿ ಕೊಟ್ಟು ಬಿಟ್ಟಣ. ಈಗ ನೋಡ್ಲಿ, ಯಾ ದೇವ್ರ ಮ್ಯಾಲ ಪ್ರಮಾಣ ಮಾಡಂದ್ರ ಮಾಡ್ತೇನೆ. ಇದು ಮಾತ್ರ ಸತ್ಯ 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 ನೋಡಪ್ಪ ತಮ್ಮ.
ಗೌಡರೇ, ಬಡವರ ಹೊಟ್ಟೆಯ ಮೇಲೆ ಒದೆಯಬೇಡಿರಿ. ನಮ್ಮ ತಂದೆ ಪ್ರಾಣ ಬಿಡುವಾಗ ನಿಮಗೆ ಐವತ್ತು ಸಾವಿರ ರೂಪಾಯಿ ಬಡ್ಡಿಗೆ ಹಾಕಿನನ್ನು ಹೇಳುತ್ತಾರೆ.
ಲೇ ಬಸವಂತ, ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನೊಬ್ಬ ಮೋಸಗಾರನೆಂದು ಭಾವಿಸಿದ್ದೀಯಾ?
ಗೌಡರೇ, ನೀವು ಧನಿಕರು, ನಿಮ್ಮ ವಿರುದ್ಧ ಈಜುವ ಶಕ್ತಿ ನಮಗಿಲ್ಲ. ದಯಮಾಡಿ ಕೃಪೆ ಕರುಣೆ ಎಂಬ ಕೃಪಾ ಕಟಾಕ್ಷ ತೋರಿಸಿ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟು ಕೊಟ್ಟು ಬಿಡಿ. ನಿಮಗೆ ಕಾಲು ಮುಗಿದು.
ನೀನು ಕಾಲು ಹಿಡಿದು ಬೇಡಿಕೊಂಡರು ನಿನ್ನ ಜಮೀನನ್ನು ನಾನು ಮರಳಿ ಕೊಡುವುದಿಲ್ಲ.
ಗೌಡರೇ, ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗಿಸಬೇಡಿ.
ಹಾಗಾದರೆ ಬರಗೈಯಿಂದ ಸುಮ್ಮನೆ ಮನೆಗೆ ನಡೆಯಬೇಕು.
ಗೌಡರೇ, ಈಗ ಹೋಗುತ್ತೇನೆ. ಇಂದಲ್ಲ ನಾಳೆ ನಮ್ಮ ಭೂಮಿಯನ್ನು ಬಿಟ್ಟು ಕೊಡುವ ಕಾಲ ಬಂದೇ ಬರುತ್ತದೆ.
ಗೌಡ್ರ ಹೋಗ ನಡ್ರಿ, ಗೌಡ್ರ ಹೋಗ ನಡ್ರಿ.
ಕಾಲವನ್ನೇ ತಿರುಳು ಮಣ್ಣು ಮಾಡುವ ದೂರನ ಮುಂದೆ ಸವಾಲು ಹಾಕಿ ಹೋಗಿದ್ದೀಯಲ್ಲ, ಹೋಗು. ಗುಮಾಸ್ತ,
ಹೇಳ್ರಿ ಗೌಡ್ರ.
ತಲೆ ಏಕೋ ಬಿಸಿಯಾಗುತ್ತಿದೆ, ಒಳಗೆ ಹೋಗಿ ಸುರಾದೇವಿಯನ್ನು ಸೇವಿಸೋಣ ಬಾ.
ಆಯ್ತ್ ನಡ್ರಿ, ಹೋಗ ನಡ್ರಿ, ಹೋಗ ನಡ್ರಿ.
ಯಪ್ಪ, ಗೌಡ್ರು ಕೂಡ ಆಡಿದ್ರ ಬಡಬಕ್ರ ಮನಿ ಮುರ್ಯಾರ ಇವ್ರ. ಯಪ್ಪ, ಗೌಡ್ರು ಕೂಡ ಆಡ್ಬಾರ್ದ್ರಪ್ಪ, ಆಡಬಾರ್ದ, ಎಲ್ಲಾರ ಮನಿ ಮುರಿ ಹೋಗಾರ ಇವ್ರ.